ಸೋಮವಾರಪೇಟೆ ತಾಲೂಕಿನ ಗೌಡಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ನಂದಿಗುಂದ ಗ್ರಾಮದಲ್ಲಿ ಜನರ ಪ್ರಯೋಜನಕ್ಕೆಂದು ಬೆಟ್ಟದ ನೀರು ಪೋಲಾಗುವುದನ್ನು ತಡೆಯಲು ಸರ್ಕಾರದ ವತಿಯಿಂದ ಟ್ಯಾಂಕನ್ನು ನಿರ್ಮಿಸಿ ಇದರಿಂದ ಮಳೆಗಾಲದಲ್ಲಿ ಕುಡಿಯಲು ನೀರು, ಬಟ್ಟೆ ತೊಳೆಯಲು ಹಾಗೂ ಸ್ನಾನಕ್ಕೆ ನೀರು ಬಳಸಲಾಗ್ತಾ ಇದ್ದು, ಇದೀಗ ಈ ಟ್ಯಾಂಕ್ನಲ್ಲಿ ಸಂಪೂರ್ಣ ಹೂಳು ತುಂಬಿಕೊಂಡಿದ್ದು ನೀರು ಶೇಖರಣೆ ಆಗ್ತಾ ಇಲ್ಲ ಹಾಗೂ ಸುತ್ತಲೂ ಕಾಡು ಬೆಳೆದು ಕಾಣದಂತಾಗಿದೆ. ಹಾಗಾಗಿ ಈ ಟ್ಯಾಂಕ್ನಲ್ಲಿರುವ ಹೂಳನ್ನು ತೆಗೆಸಿ ಸ್ವಚ್ಛಪಡಿಸುವಂತೆ ಹಾಗೂ ಕಾಡು ಕಡಿದು ಸ್ವಚ್ಛಪಡಿಸಿ ಹಾಗೂ ಟ್ಯಾಂಕಿಗೆ ಜೋಡಿಸಿದ ನಲ್ಲಿಗಳು ಹಾಳಾಗಿದ್ದು ಇವೆಲ್ಲವನ್ನ ಸರಿಪಡಿಸಿ ಜನರಿಗೆ ಉಪಯೋಗ ಮಾಡಿಕೊಡಬೇಕೆಂದು ಗೌಡಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಿಗೆ ಗೌಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮನವಿ ಮಾಡಿದ್ದಾರೆ.
ಈ ಟ್ಯಾಂಕಲ್ಲಿ ಇಲ್ಲಿ ಕರೆಂಟ್ ಇಲ್ದಾಗ ಈ ಮಳೆಗಾಲದಲ್ಲಿ ಈ ನೀರನ್ನ ಬಳಸ್ಕೊತಾರೆ, ಕುಡಿಯೋಕೆ ಬಳಸ್ತಾರೆ. ಇದು ಮೇಲೆ ಬೆಟ್ಟದಿಂದ ಬರೋ ನೀರು ಪರಿಶುದ್ಧವಾಗಿರುತ್ತೆ, ನೀರು ಚೆನ್ನಾಗಿದೆ ನೋಡಿ. ಇದಕ್ಕೆ ಟ್ಯಾಂಕ್ ಎಲ್ಲ ಇದೆಲ್ಲ ಹೋಗಿದೆ, ಪೈಪ್ಗಳೆಲ್ಲ ಹೋಗಿದ್ದಾವೆ. ಇದನ್ನು ನೀಟ್ ಮಾಡಿಕೊಡ್ಬೇಕು, ಯಾಕಂದರೆ ಜನಗಳಿಗೆ ಇದನ್ನು ಸರಿ ಮಾಡಿಕೊಟ್ರೆ ಇದು ಸದ್ಬಳಕೆ ಆಗುತ್ತೆ. ಇಲ್ಲಿ ನೋಡಿ, ಬಟ್ಟೆ ಒಗೆಯೋಕ್ಕೂ ಮಾಡಿಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ, ಬಟ್ಟೆ ಒಗೆಯೋಕ್ಕೆಲ್ಲ ಇದೆ. ಇಲ್ಲಿ ಜನಗಳು ಸುತ್ತಮುತ್ತ ಬಳಸ್ಕೊತಾರೆ, ಈ ನಂದಿಗುಂದ ಗ್ರಾಮಸ್ಥರು ಇಲ್ಲೆಲ್ಲ ಇರೋರೆಲ್ಲ ತುಂಬ ಜನ ಬಳಸ್ಕೊತಾರೆ. ದಯವಿಟ್ಟು ಇದನ್ನ ಸರಿ ಮಾಡಿಸ್ಬೇಕಂತ ಗ್ರಾಮ ಪಂಚಾಯತಿಲಿ ಕೇಳ್ಕೊತೀವಿ. ಇದು ನೋಡಿ, ಇಲ್ಲಿ ಸಂಪೂರ್ಣವಾಗಿ ಕಾಡು ಬೆಳೆದಿದೆ ಈ ಕಡೆ ಎಲ್ಲ, ಇದನ್ನೆಲ್ಲ ಸ್ವಚ್ಛಪಡಿಸ್ಬೇಕು. ಆ ಕಡೆ ಮೇಲೆಯಿಂದ ನೀರು ಬರೋದನ್ನ ಸರಿಪಡಿಸ್ಕೊಂಡು ಇದಕ್ಕೆಲ್ಲ ಇದು ಟ್ಯಾಂಕ್ ಕೂರಿಸಿ, ಇದಕ್ಕೆಲ್ಲ ಪೈಪು ನಲ್ಲಿ ಕೂರಿಸಿ ಇವೆಲ್ಲ ಸರಿ ಮಾಡಿಕೊಡ್ಬೇಕಂತ ವಿನಂತಿಸ್ತೇವೆ. ಧನ್ಯವಾದಗಳು.